Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ ಕುಡ್ದು ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಅದನ್ನ ವೇದ ನೋಡ್ತಾಳೆ. ಥೂ, ಎಂತ ಸಾವ, ಇವ್ನಿನ್ನೂ ಬರ್ತಾ ಇದ್ದಾನಲ್ಲ, ಇವನೇನಾದ್ರೂ ಬಂದ್ರೆ ನಾನಂತೂ ಸುಮ್ನೆ ಇರಲ್ಲ ಅಕ್ಕ ಅಂತ ವೇದ ಹೇಳ್ತಾಳೆ. ಬೇಡ ವೇದ, ಕೊಚ್ಚೆಗೆ ಕಲ್ಲೆಸೆದ್ರೆ ನಮ್ಗೆ ಕಷ್ಟ ಆಗುದು, ಸುಮ್ನಿರು ನೀನು, ನಡಿ ನಾವು ಹೋಗುವ ಅಂತ ಹೇಳಿ ಸೌಂದರ್ಯ ಹೇಳ್ತಾಳೆ. ಅದನ್ನ ವಿಕ್ರಮ್ ನೋಡಿ, ನನ್ನ ಭ್ರಮೆ ಅಲ್ಲಿ ಹೋಗ್ತಾ ಉಂಟು ನೋಡ, ಆ ಭ್ರಮೆ ಜೊತೆ ಇನ್ನೊಂದು ಭ್ರಮೆ ಉಂಟಾ, ಏ ಬೇತಾಳ ನಿಲ್ಲು ಬರ್ತೇನೆ ಅಂತ ಹೇಳಿ ವಿಕ್ರಮ್ ಬಂದು ಹೋಗ್ತಾ ಇರೋ ವೇದನ ಅಡ್ಡ ಹಾಕ್ತಾನೆ. ಏ ಬೇತಾಳ ನಿಲ್ಲ, ಯಾಕೆ ಇಲ್ಲಿ ಬಂದದ್ದು ನೀನು ಅಂತ ವಿಕ್ರಮ್ ಹೇಳ್ತಾನೆ. ನೋಡು, ಸುಮ್ಮನೆ ಗಲಾಟೆ ಮಾಡ್ಬೇಡ, ನಾವು ನಮ್ ಪಾಡಕ್ ಬಂದಿದೀವಿ ಅಷ್ಟೇ, ಬಿಟ್ಬಿಡು ನಮ್ಮನ್ನ ಅಂತ ವೇದ ಹೇಳ್ತಾಳೆ. ನೀನು ಸುಮ್ಮನೆ ಬರ್ಲಿಕ್ಕೆ ಚಾನ್ಸ್ ಇಲ್ಲ ಆಯ್ತಾ, ನಾನ್ ಎಂತ ಮಾಡ್ತಿದ್ದೆ ಅಂತ ನೋಡ್ಲಿಕ್ ಬಂದಿದ್ದಲ್ಲ, ಎಂತ ನೀನೇನ್ ಪತ್ತೆದಾರಿಯಾ ಅಂತ ವಿಕ್ರಮ್ ಹೇಳ್ತಾನೆ. ನಿಂಗೆ ಎಂತ ಹುಚ್ಚ, ನಾನ್ ಯಾಕೆ ನಿಂದು ಪತ್ತೆಗಾರಿ ಕೆಲ್ಸ ಮಾಡ್ಲಿ, ಅಲ್ಲ ನಂಗೆ ಮಾಡಕ್ ಬೇರೆ ಕೆಲ್ಸ ಇಲ್ವಾ ನೀನ್ ಹಿಂದೆ ಬರೋದ್ ಬಿಟ್ಟು ಅಂತ ವೇದ ಹೇಳ್ತಾಳೆ. ಓ, ಎಂತ ಕೆಲ್ಸ ಉಂಟಾ ನಿಂಗೆ, ಇದ್ದಿದ್ದೊಂದು ಅಂಗಡಿ ಅಲ್ಲ, ಅದೀಗ ನನ್ನ ಹೆಸರಲ್ಲಿ ಉಂಟು, ನಿಂಗೆ ಎಂತ ಕೆಲ್ಸವಾ ಅಂತ ವಿಕ್ರಮ್ ಹೇಳ್ತಾನೆ. ನೋಡು ವಿಕ್ರಮ್, ಇದು ಪಬ್ಲಿಕ್ ಪ್ಲೇಸ್, ಸಮುದ್ರ ದಂಡೆ, ಇದೆಂತ ಬರೀ ಸೆಟ್ರಿಗೆ ಮಾತ್ರ ಇರೋದಾ, ನಾವೆಲ್ಲ ಬರ್ಬೋದಲ್ಲ, ನಾವು ಸುಮ್ಮನೆ ನಮ್ ಪಾಡಕ್ ಬಂದಿದ್ದೇವೆ ಅಷ್ಟೇ, ನೀವೆಂತ ಬೇಕಿದ್ರು ಮಾಡ್ಕೊಳ್ಳಿ, ನಮ್ಗೂ ಅದಕ್ಕೂ ಸಂಬಂಧ ಇಲ್ಲ, ಬಾ ಹೋಗುವ ಅಂತ ವೇದ ಹೇಳ್ತಾಳೆ. ಅದೇಗಾಗ್ತದೆ, ಈ ಸೆಲೆಬ್ರೇಷನ್ಗೆ ಮೇನ್ ಕಾರಣ ನೀನೇ ಅಲ್ವಾ, ನಿನ್ನನ್ನ ಸೋಲ್ಸಿದ್ದಕ್ಕೆ ಈ ಪಾರ್ಟಿ ಮಾಡ್ತಾ ಇರೋದು, ನಿಂದೆಂತ ಎಂಟ್ರಿ ಮಾರ್ರೆ, ಅದ್ರಲ್ಲೂ ನಿನ್ ಮುಂದೆ ಪಾರ್ಟಿ ಮಾಡೋದೊಂಥರ ಮಂಜ ನೋಡ ಅಂತ ವಿಕ್ರಮ್ ಹೇಳ್ತಾನೆ. ನೋಡಿ, ನೀವು ಮಾಡ್ತಾ ಇರೋದು ತಪ್ಪು, ಹೆಣ್ಮಕ್ಳ ಜೊತೆ ಈ ತರ ನಡ್ಕೊಳ್ಳೋದು ಸರಿ ಇರಲ್ಲ ಅಂತ ಸೌಂದರ್ಯ ಹೇಳ್ತಾಳೆ. ಓ ಅಕ್ಕ, ನೀವ್ಯಾರು ಸರಿ ತಪ್ಪು ತೀರ್ಮಾನ ಮಾಡ್ಲಿಕ್ ಬಂದಿದ್ದ? ಇದನ್ನ ಅವತ್ತು ಪಬ್ಲಿಕ್ ಅಲ್ಲಿ ನನ್ನ ಕೆನ್ನೆಗೆ ಒಡದ್ಲಲ್ಲ, ಆಗ್ಲೇ ಬರ್ಬೇಕಾಗಿತ್ತು ತೀರ್ಮಾನ ಮಾಡ್ಲಿಕ್ಕೆ, ಎಲ್ಲೋಗಿದ್ರಿ ಅವಾಗ? ಅವತ್ತು ಆ ಹುಡುಗ ಹೆಣ್ಮಕ್ಳಿಗೆ ಡ್ರಗ್ಸ್ ಸಪ್ಲೈ ಮಾಡ್ತಾ ಇದ್ದ, ಅದಕ್ಕೆ ಅವನನ್ನು ಇಟ್ಕೊಂಡು ಬಾರಿಸ್ತಾ ಇದ್ದೆ, ಇವಳು ಬಂದು ಅವ್ನ್ ತಪ್ಪಿಸ್ಕೊಂಡು ಹೋಗೋ ತರ ಮಾಡಿದ್ಲು, ಆಮೇಲೆ ನನ್ಗೆ ಹೊಡೆದ್ಲು, ಅವಾಗ ಬರ್ಬೇಕಾಗಿತ್ತು ನೀವು ತೀರ್ಮಾನ ಕೊಡೋದಕ್ಕೆ ಅಂತ ವಿಕ್ರಮ್ ಹೇಳ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ದಾಮೋದರ್ ಮತ್ತೆ ಅಜ್ಜ ಇಬ್ರು ಮಾತಾಡ್ ಮಾತಾಡ್ತಾ ಇರ್ತಾರೆ. ಪಾಪ, ನಿಮ್ಗೆ ಪದೇ ಪದೇ ಹೇಳಿದೀನಿ, ಈಗ್ಲೂ ಸಹ ಕೈ ಮುಗ್ದು ಹೇಳ್ತೇನೆ, ವಿಕ್ರಮ್ ಸುದ್ದಿಗೆ ಹೋಗ್ಬೇಡಿ, ಜೀವನದಲ್ಲಿ ಏನಾದ್ರೂ ಒಂದ್ ಅವನ್ಗೆ ಸಾಧನೆ ಮಾಡ್ಲಿಕ್ಕಿದೆ ಅಂತ ದಾಮೋದರ್ ಹೇಳ್ತಾರೆ. ದಾಮು, ಅವ ಸಾಧನೆ ಮಾಡೋನೆ, ಅದು ನಂಗೂ ಗೊತ್ತುಂಟು, ಆದ್ರೆ ಒಂದ್ ಹುಡ್ಗಿ ಅವ್ನ್ ಕೆನ್ನೆಗೊಡ್ದು ಅವಮಾನ ಮಾಡಿದ್ಲಲ್ಲ, ಅದು ನನ್ಗೆ ಬಹಳ ನೋವು ಕೊಡ್ತಾ ಇದೆ ಅಂತ ಅಜ್ಜ ಹೇಳ್ತಾರೆ. ಇಲ್ಲಿ ಕೇಳು ಪಾಪ, ಹೆಣ್ಮಕ್ಳಿಗೂ ನಮ್ಗೂ ಹಾಗ್ ಬರೋದಿಲ್ಲ ಅಂತ ದಾಮೋದರ್ ಹೇಳ್ತಾರೆ. ಹೌದು, ನಿನ್ನ ಹೆಂಡತಿ ನಿನ್ನ ಬಿಟ್ಟೋದ್ಲು, ನನ್ನ ಹೆಂಡತಿ ನನ್ನ ಬಿಟ್ಟೋದ್ಲು, ಸದ್ಯ ನೀನ್ ಎಲ್ಲಾ ಮಕ್ಳು ಮದ್ವೆ ಮಾಡ್ಕೊಳ್ಳಲ್ಲ ಅಂತ ನಿರ್ಧಾರ ಮಾಡಿದಾರಲ್ಲ, ಅದಕ್ಕೆ ಖುಷಿ ಪಡು ಅಂತ ಅಜ್ಜ ಹೇಳ್ತಾರೆ. ಹಾಗಿದ್ಮೇಲೆ ಮತ್ತೆಂತಕ್ಕೆ ಆ ಹುಡ್ಗಿ ಸುದ್ದಿಗೆ ಹೋಗೋದು, ನಮಗೆ ಹೆಣ್ಣು ಮಕ್ಳ ಸವಾಸವೇ ಬೇಡ, ನೋಡಿ ವಿಕ್ರಮ್ನ ಅವನ್ ಪಾಡ್ಗವನ್ನ ಬಿಡಿ ಅಂತ ದಾಮೋದರ್ ಹೇಳ್ತಾರೆ. ನೋಡ್ ದಾಮು, ಇದು ಒಂಥರ ಶನಿ ಕಾಟ ಇದ್ದಂಗೆ, ಯಾರನ್ನೂ ಬಿಡೋದಿಲ್ಲ, ವಿಕ್ರಮ್ಗೂ ಹಾಗೆ ಅನ್ಭವಿಸ್ತಾ ಇದ್ದಾನಲ್ಲ, ಈಗ ನಿನ್ನೆಂಟಿ ಅಂತ ಅಜ್ಜ ಹೇಳಕ್ ಬರ್ತಾರೆ. ಅಪ್ಪ, ಅವಳನ್ನ ಜ್ಞಾಪಿಸ್ಬೇಡಿ, ಅರ್ಥ ಆಯ್ತಾ? ಆ ಹೆಂಗಸನ್ನ ನೆನ್ಸ್ಕೊಂಡ್ರೆ ಮೈಯೆಲ್ಲ ಮುಳ್ಳಾದಂಗ ಆಗ್ತದೆ ನಂಗೆ, ಅವಳಿಂದಾಗಿ ನಾನು ಅನುಭವಿಸಿದ್ದು ಛೇ ಅಂತ ದಾಮೋದರ್ ಹೇಳ್ತಾರೆ. ಅವಳ ಹೊಟ್ಟೆಲಿ ನನ್ನ ಕೂಸಿತ್ತು ಪಪ್ಪ, ಎಷ್ಟು ಬೇಡ್ಕೊಂಡ್ರು ಸಹ ನಿಲ್ಲಿಲ್ಲ, ಹೊರಟೆ ಹೋದ್ಲು, ಅವಳನ್ನ ಎಂದಿಗೂ ಸಹ ನಾನ್ ಸಂಸಲ್ಲ ಎಲ್ಲಿದ್ದಾಳೋ ಎಂತ ಮಾಡ್ತಾ ಇದ್ದಾಳೋ ಅದು ನನ್ನ ಕೂಸು ಪಪ್ಪ, ಅದ್ರ ಮುಖ ನೋಡೋ ಭಾಗ್ಯ ಸಹ ದೇವ್ರು ಕೊಡ್ಲಿಲ್ಲ ನನ್ಗೆ ಅಂತ ಹೇಳಿ ದಾಮೋದರಲ್ಲಿಂದ ಹೋಗ್ಬಿಡ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಎಂತದ ಎಂತದ ಹಂಗ್ ನೋಡ್ತಾ ಇದೀಯಾ, ಶಾಕ್ ಆಯ್ತಾ? ವಿಷಯ ಗೊತ್ತಾದ್ ಕೂಡ್ಲೆ ಶಾಕ್ ಆಯ್ತಾ? ಅವತ್ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ ನೀನು. ಏನ್ ಇವಳು ದೊಡ್ಡ ಹಬ್ಬಕ್ಕ ರಾಣಿ, ಇವಳಗ್ ಮಾತ್ರ ಈ ನ್ಯಾಯ ನೀತಿ ಧರ್ಮ ಅನ್ನೋದಿರೋದು. ರೌಡಿಗಳು, ಪೊರ್ಕಿಗಳು, ಪೋಲಿಗಳು, ನೀನ್ ಮಾತ್ರ ನ್ಯಾಯ ದೇವತೆ. ಅವತ್ತೇ ಹೇಳ್ದೆ ನಿಂಗೆ ಗೊತ್ತಿಲ್ದೆ ಮಾತಾಡ್ಬೇಡ ಅಂತ. ಏನ್ ಮಾಡ್ದೆ ನೀನು? ಎದುರು ಹಾಕೊಂಡೆ ನನ್ನನ್ನ, ಇವಾಗ ಅನ್ಭವ್ಸು ಅಂತ ವಿಕ್ರಮ್ ಹೇಳ್ತಾನೆ. ಹೌದು, ನಂಗೆ ವಿಷಯ ಗೊತ್ತಿರ್ಲಿಲ್ಲ, ಆದ್ರೆ ಇದನ್ನೆಲ್ಲ ನೋಡ್ಕೊಳ್ಳಿಕ್ಕೆ ಪೊಲೀಸ್ನವ್ರಿದಾರಲ್ಲ, ನೀನೇ ಅವನನ್ನ ಕರ್ಕೊಂಡೋಗಿ ಪೊಲೀಸ್ನವ್ರಿಗೆ ಹ್ಯಾಂಡ್ ಓವರ್ ಮಾಡ್ಬೋದಿತ್ತಾನೆ, ಅದನ್ನ ಬಿಟ್ಟು ಕಾನೂನ ಕೈಗೆ ತಗೊಂಡೆ, ನೋಡೋ ಜನರಿಗೆ ಇದು ತಪ್ಪು ಅಂತ ಕಾಣ್ತದಲ್ವಾ ಅಂತ ವೇದ ಹೇಳ್ತಾಳೆ. ಏಯ್, ಆದ್ರೂ ವಿಕ್ರಮ್ ಮಾಡಿದ್ದೆ ಸರಿ ಕಣೆ, ನಾನ್ ಮಾಡಿದ್ದೆ ಸರಿ, ನೀನೆಂತ ನಿನ್ ಕೈಲಿ ಎಂತ ಮಾಡ್ಲಿಕ್ಕಾಯ್ತಾ? ನಿನ್ ಅಂಗಡಿನ ಉಳ್ಸ್ಕೊಂಡಿದ್ಯಾ, ಮುಂದೆ ಎಂತ ಮಾಡ್ತೀಯ ನೀನು? ನೋಡು, ಇದು ವಿಕ್ರಮ್ ಕೋಟೆ, ನೀನ್ ನನ್ನನ್ನ ಎದುರಾಕೊಂಡ್ರೆ ಬದುಕ್ಲಿಕ್ ಆಗೋದಿಲ್ಲ, ಕಷ್ಟ ಉಂಟು ಅಂತ ವಿಕ್ರಮ್ ಹೇಳ್ತಾನೆ. ನೋಡ್ ವಿಕ್ರಮ್, ಯಾವ್ದನ್ನೋ ಯಾವ್ದಕ್ಕೋ ಲಿಂಕ್ ಮಾಡ್ಬೇಡ, ನಿನ್ನಿಂದ ತಪ್ಪಂತೂ ಆಗಿದೆ, ಒಪ್ಕೊಂಡೋದನ್ನ ತಿದ್ಕೊಳ್ಳೋಕೆ ಪ್ರಯತ್ನ ಪಡು, ಅದ್ ಬಿಟ್ಟು ಈ ದ್ವೇಷ ಸೇಡು ಅಂತೆಲ್ಲ ಯಾಕೆ ಅಂತ ವೇದ ಹೇಳ್ತಾಳೆ. ಏ, ಯಾರಿಗೆ ಬೇಕು ನಿನ್ನ ಪುರಾಣ? ಈ ಬಾಟ್ಲು ಉಂಟಲ್ಲ, ಏ ಎಲ್ಲೇ ಹೋಗ್ತಾ ಇದೀಯಾ, ನಿಂತ್ಕೋ ಇಲ್ಲಿ, ಸುಮ್ನೆ ನಿಂತ್ಕೊಂಡಿರ್ಬೇಕಷ್ಟೇ, ನಾನ್ ಮಾತಾಡ್ತೀನಿ ನೀನ್ ಕೇಳಿಸ್ಕೊ, ಅರ್ಥ ಆಯ್ತಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ನೋಡ್ ವಿಕ್ರಮ್, ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡ್ಬೇಡ ಆಯ್ತಾ ಅಂತ ವೇದ ಹೇಳ್ತಾಳೆ. ನೋಡ, ಸೀನ್ ಶುರು ಮಾಡಿದ್ ನೀನಾಯ್ತಾ, ಅದನ್ನ ಕಂಟಿನ್ಯೂಟಿ ಮಾಡ್ತಾ ಇರೋದು ನಾನು, ಕರೆಕ್ಟ್ ಅಲ್ಲ? ನೋಡ, ಈ ವಿಕ್ರಮ್ ಬಲೆಗೆ ಒಂದ್ಸಲ ಬಿದ್ರೆ ಅದರಿಂದ ಆಚೆ ಬರೋದುಂಟಲ್ಲ, ಯಾವ್ದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಯಾರಾದ್ರೂ ಇದ್ದೀರಾ, ದಯವಿಟ್ಟು ನಮ್ಮನ್ನ ಬಂದ್ ಕಾಪಾಡಿ ಪ್ಲೀಸ್, ಯಾರಾದ್ರೂ ಸಹಾಯ ಮಾಡಿ ಅಂತ ಸೌಂದರ್ಯ ಕೂಗ್ತಾ ಇರ್ತಾಳೆ. ಓ ಅಕ್ಕ, ನೀನ್ ಎಷ್ಟೇ ಬೊಬ್ಬೆ ಹಾಕಿದ್ರು ಸಹಾಯ ಮಾಡ್ಲಿಕ್ಕೆ ಇಲ್ಲಿ ಯಾರು ಬರೋದಿಲ್ಲ ಆಯ್ತಾ, ಒಂದು ವೇಳೆ ಬಂದ್ರೂನು ಇಲ್ಲಿಂದ ಆಚೆ ಹೋಗ್ತಾರ ಅವರು. ಒಂದ್ ಕೆಲ್ಸ ಮಾಡ, ಇದು ಅವರಿಗೆ ಸಂಬಂಧಪಟ್ಟಿರೋ ವಿಷಯ ಅಲ್ಲ, ಹೋಗು ಮುನ್ನ ಅಕ್ಕನ್ನ ಡ್ರಾಪ್ ಮಾಡ್ಬಿಟ್ಪಾರ ಅಂತ ವಿಕ್ರಮ್ ಹೇಳ್ತಾನೆ. ಸರಿ ಆಯ್ತು ಬನ್ನಿ ಸಿಸ್ಟರ್ ಅಂತ ಮುನ್ನ ಹೇಳ್ತಾನೆ. ಇಲ್ಲ, ವೇದನ ಬಿಟ್ಟು ನಾನು ಎಲ್ಲಿಗೆ ಸಹ ಬರುದಿಲ್ಲ, ಪ್ಲೀಸ್ ನಮ್ಮನ್ನ ಬಿಟ್ಬಿಡಿ ಅಂತ ಸೌಂದರ್ಯ ಹೇಳ್ತಾನೆ. ಹಂಗಾದ್ರೆ ಸುಮ್ನೆ ಇಲ್ಲಿ ಬಾಯಿ ಮುಚ್ಕೊಂಡ್ ಕುಂತ್ಕೋಬೇಕಾಯ್ತಾ, ನಿಂತ್ಕೊಂಡ್ರು ಪರವಾಗಿಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಏ ವಿಕ್ರಮ್ ಸಾಕು ಕಣೋ, ನೀನ್ ಈಗೆಲ್ಲ ಕುಡ್ದು ಹುಡ್ಗಿರ ಹತ್ರ ನಡ್ಕೊಳ್ಳೋದು ತಪ್ಪು ಅಲ್ಲ, ನೀನ್ ಅನ್ಕೊಂಡಿದ್ದೆಲ್ಲ ಮಾಡಿ ಆಯ್ತಲ್ಲ, ಎಲ್ಲಾನು ಸಾಧಿಸಿ ಆಯ್ತಲ್ಲ, ಅಂಗಡಿನ ನೀನೇ ಇಟ್ಕೊ, ನಮ್ಗೆ ಬೇಡವೇ ಬೇಡ, ನಮ್ಮನ್ನ ನಮ್ ಪಾಡಿಗೆ ಜೀವನ ಸಾಗಿಸ್ಲಿಕ್ಕೆ ಬಿಟ್ಬಿಡು ಅಷ್ಟೇ, ಸುಮ್ಮನೆ ಹೀಗೆ ಬಂದು ಕಿರಿಕಿರಿ ಮಾಡ್ಬೇಡ ಅಂತ ವೇದ ಹೇಳ್ತಾಳೆ. ವೇದನ್ ಕೈ ಹಿಡ್ಕೊಂಡು, ನೋಡ ನಿನ್ನ ಜೀವನ ಉಂಟಲ್ಲ ಅದಿರೋದು ನನ್ನ ಈ ಕೈಯಲ್ಲಿ, ಸರಿಯಾಗಿ ಕೇಳಿಸ್ಕೊ ಆಯ್ತಾ, ಈ ಊರಿನಲ್ಲಿ ನನ್ನ ಕಣ್ಣ ಮುಂದೆನೆ ನೀನ್ ಬದುಕ್ಬೇಕು, ಎಲ್ಲಿಗ್ ಹೋದ್ರು ಸರಿ ಎಲ್ಲಿಗ್ ಬಂದ್ರು ಸರಿ ನಿಂಗೆ ಉಸಿರುಗಟ್ಟಂಗ ಆಗ್ಬೇಕು, ನಾನ್ ಮಾಡಿದ್ ತಪ್ಪಾಯ್ತಂತ ನೀನ್ ಕೊರಗ್ಬೇಕು, ನಿನ್ನ ಕತೆ ಮುಗೀತು ಅಂತ ಅನಿಸ್ಬೇಕು, ಅಲ್ಲಿವರೆಗೂ ನಂಗೆ ಸಮಾಧಾನ ಎಲ್ಲ ಆಯ್ತಾ ಅಂತ ವಿಕ್ರಮ್ ಹೇಳ್ತಾನೆ. ನಿನಗೆ ನಾಚಿಕೆ ಆಗ್ಬೇಕು, ಬಿಡೋ ನನ್ ಕೈನ ಅಂತ ವೇದ ಹೇಳ್ತಾಳೆ. ಬಿಡೋದಕ್ಕೆಲ್ಲ ಮರೈತಿ ಇಟ್ಕೊಂಡಿರೋದು ಅಂತ ವಿಕ್ರಮ್ ಹೇಳ್ತಾನೆ. ನಾಚಿಕೆ ಆಗ್ಬೇಕು ವಿಕ್ರಮ್ ನಿನ್ಗೆ, ಹೀಗೆಲ್ಲ ನಡ್ಕೊಂತಾ ಇದೆಯಲ್ಲ ಅಂತ ವೇದ ಹೇಳ್ತಾಳೆ. ಎಂತದ ಇವಳ್ದು ಬಾರೆ ಅಂತ ಹೇಳಿ ವಿಕ್ರಮ್ ಹೇಳ್ಕೊಂಡ್ ಹೋಗ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಐಶ್ವರ್ಯ ಸಾಂಗ್ ಹಾಕೊಂಡ್ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ದೇವಕಿ ಸೌಂದರ್ಯನ ಹುಡಿಕೊಂಡ್ ಬರ್ತಾಳೆ. ಏ ಕರ್ಮದವಳೆ, ಯಾವಾಗ ನೋಡಿದ್ರು ಈ ರೋಲ್ಸು ಫಾಲ್ಸು ಅಂತ ಯಾಕೆ ಸಾಯ್ತೀಯಾ? ನಾನ್ ಇಲ್ಲಿ ಇಷ್ಟು ಟೆನ್ಷನ್ ಇರೋದು ಕಾಣೋದಿಲ್ವಾ ನಿಂಗೆ? ನಿನ್ನ ಅಕ್ಕ ಎಲ್ಲಿ ಅಂತ ದೇವಕಿ ಕೇಳ್ತಾರೆ. ನಂಗೆ ಅಂತ ಗೊತ್ತಮ್ಮ, ಅಕ್ಕ ಏನ್ ನನ್ನ ಹತ್ರ ಹೇಳ್ಬಿಟ್ಟು ಹೋಗ್ತಾಳ, ಆದ್ರೆ ಅಕ್ಕ ಆ ವೇದ ಜೊತೆ ಹೋಗಿದ್ ನೋಡ್ದೆ, ಆದ್ರೆ ಎಲ್ಲೋದ್ಲು ಅಂತ ನಂಗ್ ಗೊತ್ತಿಲ್ಲ ಅಂತ ಐಶು ಹೇಳ್ತಾಳೆ. ಏನ ಆ ಅಡಬೆ ವೇದ ಜೊತೆನ ಅಂತ ಹೇಳಿ ಉಮನ್ ಮನೆಗ್ ಬರ್ತಾಳೆ. ಸೌಂದು ಸೌಂದು ಅಂತ ಕೂಗ್ತಾ ಇರ್ತಾಳೆ. ಎಂತಕ್ಕೆ ದೇವತೆ ಹಾಗೆ ಕೂಗೋದು, ಎಂತ ಆಯ್ತು ಈಗ ಅಂತ ಉಮಾ ಹೇಳ್ತಾಳೆ. ಏ ಉಮಾ, ನನ್ನ ಮಗಳೆಲ್ಲಿ ಅಂತ ದೇವಕಿ ಕೇಳ್ತಾಳೆ. ಓ ಸೌಂದರ್ಯನಾ, ಅವಳು ವೇದ ಜೊತೆ ಅಂತ ಉಮಾ ಹೇಳ್ತದಂಗೆ, ನಿಮ್ಗೆ ಒಮ್ಮೆ ಹೇಳಿದ್ರೆ ಅರ್ಥ ಆಗೋದಿಲ್ವಾ? ಎಷ್ಟು ಸಲ ಹೇಳಿ ಸಾಯೋದು? ನಿನ್ನ ಮಗಳಿಗೆ ನನ್ನ ಮಗಳೇ ಆಗ್ಬೇಕಾ? ನೋಡು ಉಮಾ, ನನ್ನ ಮಗಳು ಶ್ರೀಮಂತ ಮನೆಯ ಸೊಸೆ ಅಂತ ಹೇಳಿ ಅವಳ ಹತ್ರ ಇರೋ ಹಣವನ್ನ ಲಪ್ಟಾಯಿಸೋ ಪ್ಲಾನ್ ಮಾಡಿದ್ರೆ ಅದನ್ನ ಇಲ್ಲೇ ಬಿಟ್ಬಿಡಿ, ಅದಕ್ಕೆ ನಾನು ಅವಕಾಶ ಮಾಡಿಕೊಡಲ್ಲ, ಅರ್ಥ ಆಯ್ತಲ್ವಾ ಅಂತ ದೇವಕಿ ಹೇಳ್ತಾರೆ. ನೋಡ್ ದೇವಕಿ, ನನ್ನ ಮಗಳು ಅಂತ ಮನಸ್ಥಿತಿಯವಳಲ್ಲ. ಮೊದ್ಲಿಂದಾನು ಸೌಂದರ್ಯ ಮತ್ತೆ ವೇದ ಹೇಗಿದ್ದಾರೆ ಅಂತ ನಿಂಗೆ ಗೊತ್ತುಂಟಲ್ಲ, ಅವರಿಬ್ರು ಒಳ್ಳೆ ಸ್ನೇಹಿತರು, ನಿನ್ನ ದ್ವೇಷಕ್ಕೆ ಅವರ ಸಂಬಂಧ ಹಾಳಾಗ್ಬಾರ್ದಲ್ವಾ ಅಂತ ಜಯಣ್ಣ ಹೇಳ್ತಾರೆ. ಆ ಕರ್ಮದವಳ ಸ್ನೇಹ ಮಾಡ್ಲಿಕ್ಕಾಗ್ಲಿ ಸಂಬಂಧ ಮಾಡ್ಲಿಕ್ಕಾಗ್ಲಿ ನನ್ನ ಮಗಳಿಗೆ ಅಂತ ಗಟ್ಟಿ ಗಟ್ಟಿಲ್ಲ, ಗೊತ್ತಾಯ್ತಲ್ಲ? ಅವಳು ಕೋಟಿಗೆ ಬೆಲೆ ಬಾಳ್ತಾಳೆ ಅಲ್ಲ, ಅವಳಿಗೇನ್ ತಲೆ ಕೆಟ್ಟಿದ್ಯಾ ನಿನ್ನ ಮಗಳ ಸ್ನೇಹ ಮಾಡ್ಲಿಕ್ಕೆ? ನೋಡಿ, ನಂಗೆ ನಿಮ್ಮೆಲ್ಲರ ಪ್ಲಾನ್ ಚಂದ ಗೊತ್ತುಂಟಾಯ್ತಾ? ಹೇಗೋ ಅವಳತ್ರ ಭಾರಿ ಹಣ ಇದೆ, ಅವಳನ್ನೊಂದು ಬಿಟ್ಟಿಗೆ ಬೀಳ್ಸ್ಕೊಂಡ್ರೆ ನಿಮ್ದೆಲ್ಲಾ ಕಷ್ಟ ದೂರ ಆಗ್ತದಲ್ಲ, ಅದಕ್ಕೆ ನಂಗೆ ಗೊತ್ತಿಲ್ವಾ ಆ ಕರ್ಮದೊಳ ಬುದ್ಧಿ ಅಂತ ದೇವ ಕೇಳ್ತಾರೆ. ಚಿಕ್ಕಮ್ಮ, ನಾಲ್ಗೆ ಉದ್ದ ಉಂಟು ಅಂತ ಜಾಸ್ತಿ ಮಾತಾಡ್ಬೇಡಿ, ನನ್ನ ಅಕ್ಕ ನೀವ್ ಅನ್ಕೊಂಡೋ ತರ ಅಲ್ಲ ಆಯ್ತಾ ಅಂತ ಪ್ರಣಿ ಹೇಳ್ತಾನೆ. ಹೌದು ಹೌದು ಮಹಾರಾಜ್ರೆ, ನಿಮ್ಮ ಅಕ್ಕ ಇದ್ದಾಳಲ್ಲ, ಅವಳು ನಾವು ಅಂದುಕೊಂಡಂತೆ ಅಲ್ವೇ ಅಲ್ಲ, ಅದಕ್ಕಿಂತ ದೊಡ್ಡ ಭಯಂಕರ ಅವಳು. ಹೇಳುದೊಂದು ಮಾಡೋದು ಇನ್ನೊಂದು, ಹೇಳೋದಕ್ಕೂ ಮಾಡೋದಕ್ಕೂ ಸಂಬಂಧವೇ ಇರುದಿಲ್ಲ. ಆದ್ರೆ ಆ ಕರ್ಮದೊಳಿಗೆ ವೇದ ಅಂತ ಹೇಳಿ ಎದುರು ಬಂದು ನಿಲ್ತಾಳೆ, ಆದ್ರೆ ಮಾಡೋದ್ ಮಾತ್ರ ಅನಾಚಾರವೇ. ಅವಳೆಂತಾದ್ರೂ ನನ್ ಮಗಳ ತಲೆ ಕೆಡ್ಸಿದ್ರೆ ಉಂಟಲ್ಲ, ಕಾಲ್ ಕತ್ರಿಸಿ ಕೈಗೆ ಕೊಡ್ತೇನೆ, ಗೊತ್ತಿರ್ಲಿ ಅಂತ ಹೇಳಿ ದೇವಕಿಯಲ್ಲಿಂದ ಹೋಗ್ತಾರೆ. ನೆಕ್ಸ್ಟ್ ನಲ್ಲಿ ವೇದನ ಎಳ್ಕೊಂಡ್ ಬಂದು ಬೆಂಕಿ ಎಲ್ಲ ಹಾಕಿ ಅಗ್ನಿಕುಂಡ ರೆಡಿ ಮಾಡ್ತಾರೆ. ಏ ಎಂತದ ನಿಂದು ರಗಳೆ ಅಂತ ವೀರ ಹೇಳ್ತಾನೆ. ಏ ಸುಮ್ನೆ ಇರ, ಇವಳಿಗೆ ಹೇಗೆಲ್ಲ ಟಾರ್ಚರ್ ಕೊಡ್ತೀನಂತ ಅಗ್ನಿ ಮುಂದೆನೆ ನಾನು ಶಪಥ ಮಾಡ್ಬೇಕು. ಏ ಬಾರ ವೇದ, ಇನ್ನು ಮುಂದೆ ನಿನ್ನ ಸುಖ ದುಃಖ ನೋವು ನಲಿವು ಎಲ್ಲ ನನ್ನ ಕೈಯಲ್ಲೇ ಇರ್ತದೆ ಆಯ್ತಾ. ಇದಕ್ಕೆ ಮೂಲ ಕಾರಣ ವಿಕ್ರಮ್ ಆಗಿರ್ತಾನೆ. ಈ ಪ್ರಪಂಚದ ಯಾವುದೇ ಮೂಲೆಗೋದ್ರು ನಾನು ನಿನ್ ಕಣ್ಗೆ ಕಾಣಿಸ್ತಾನೆ ಇರ್ತೇನೆ, ನೀನು ನನ್ನ ಮರೆಯುವಾಗಿಲ್ಲ. ನಿನ್ನ ಜೀವನ ನಡೆಯೋದೇ ನನ್ನಿಂದ ಆಯ್ತಾ. ನಿನ್ ಮನ್ಸಲ್ಲಿ ನಾನ್ ಕಾಣ್ತಾನೆ ಇರ್ತೀನಿ, ನಾನ್ ಕಾಡ್ತಾನೆ ಇರ್ತೀನಿ. ನೀನ್ ದುಡಿಯೋ ಒಂದೊಂದ್ ರೂಪಾಯಿಗೂ ಮೂಲ ಕಾರಣ ಸಹಾಯ ನಂದಾಗಿರ್ತದೆ. ನೀನ್ ಯಾವಾಗ್ಲೂ ಈ ವಿಕ್ರಮ್ ಮೇಲೆ ಡಿಪೆಂಡ್ ಆಗಿರ್ತೀಯ. ಇಂಡಿಪೆಂಡೆಂಟ್ ಆಗಿರೋದಕ್ಕೆ ಈ ವಿಕ್ರಮ್ ನಿನ್ನ ಬಿಡುದಿಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ವಿಕ್ರಮ್ ಎಂತ ಮಣ ಮಾಡ್ತಾ ಇದ್ದಾನೆ, ಇದೆಲ್ಲ ಬೇಕಿತ್ತಾ ಅಂತ ಅದು ನೋಡಿ ಕುಡ್ದಿದ್ದೆಲ್ಲ ಇಳ್ದೋಗ್ತಾ ಇದೆ ಅಂತ ಮುನ್ನ ಹೇಳ್ತಾನೆ. ಅಣ್ಣ ಈಗ ಸಿಟ್ಟಲ್ಲಿದ್ದಾನೆ, ಇವಾಗ ನಾವು ಮಾತಾಡ್ಸ್ತಾ ಇದ್ರೆ ಅವ್ನ್ ಸುಮ್ನೆ ನಮ್ಗೇನಾದ್ರೂ ಮಾಡ್ತಾನೆ, ಸುಮ್ನೆ ಇರು ಅಂತ ಬಾಲ ಹೇಳ್ತಾನೆ. ನನ್ನ ಮರ್ಯಾದೆ ತೆಗ್ದೆ ಅಲ್ವಾ, ನಿಂಗೆ ಯಾರು ಮರ್ಯಾದೆ ಕೊಡ್ಬಾರ್ದು, ಆಗ್ ಮಾಡಾಕ್ತೀನಿ. ನಮ್ಮ ಶೆಟ್ರಿಗೆ ನಮ್ಮ ಮನೆಯವ್ರಿಗೆ ಎಲ್ರೂನು ಕೆಣಕ್ತೆ, ನಿಮ್ ಮನೆಯವ್ರಿಗೆ ಎಂತ ಗತಿ ಕಾಣಿಸ್ತೀನಂತ ನೋಡ್ತಾ ಇರ, ಬಿಡುದಿಲ್ಲ ನಾನು ನಿನ್ನನ್ನು ಮಾತ್ರ ನಾನ್ ಬಿಡುದಿಲ್ಲ. ನಿನ್ನ ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ನಾನ್ ನಿನ್ನ ಜೊತೆಲೇ ಇರ್ತೇನೆ. ನಿನ್ನ ಭವಿಷ್ಯ ಡಿಸೈಡ್ ಮಾಡೋನು ನಾನೇ, ನಿಂಗೆ ನಾನೇ ಗತಿ, ನನ್ನನ್ನು ಬಿಟ್ಟು ನಿನ್ಗೆ ಬೇರೆ ಜೀವನನೇ ಇಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಏಯ್ ವೇದ ನನ್ನ ತಂಗಿ, ಮರ್ಯಾದೆಯಾಗಿ ಕಳ್ಸ್ಕೊಡೋ ಅಂತ ಸೌಂದರ್ಯ ಹೇಳ್ತಾಳೆ. ಏಯ್ ನೀನು ಬಸ್ರಿ ಹೆಂಗ್ಸಂತ ನಿಧಾನ ಕೇಳ್ತಾ ಇದೀವಿ, ಸುಮ್ಮನಿರು. ಅಣ್ಣ ಮಾತಾಡುವಾಗ ಸುಮ್ನೆ ಇದ್ರೆ ಸರಿ, ಇಲ್ಲ ಅಂದ್ರೆ ಅಷ್ಟೇ, ಸುಮ್ನೆ ಇರ್ಬೇಕಾಯ್ತಾ ಅಂತ ಮುನ್ನ ಹೇಳ್ತಾನೆ. ಜೀವನದುದ್ದಕ್ಕೂ ಜೀವನದ ಕೊನೆವರೆಗೂ. ನಿನ್ಗೆ ಈ ವಿಕ್ರಮೇ ದುಶ್ಮನ್ ಆಯ್ತಾ, ಇದು ಮಾತ್ರ ಸತ್ಯ. ಅದೇನ್ ಮಾಡ್ಕೋತೀಯೋ ಮಾಡ್ಕೋ ಹೋಗು. ಹಾಗೆ ಇನ್ನು ಮುಂದೆ ನಿನ್ನ ಜೀವನದಲ್ಲಿ ಎಂತ ಬೇಕು ಎಂತ ಬೇಡ ಅಂತ, ಎಂತ ಆಗ್ಬೇಕು ಎಂತ ಆಗ್ಬಾರ್ದು ಅಂತ ಡಿಸೈಡ್ ಮಾಡೋದು ನಾನು. ಅಂದಾಗೆ ಅದೆಂತದೋ ಕತೆ ಉಂಟಲ್ಲ, ಹಳೆ ಕತೆಯಲ್ಲಿ ವಿಕ್ರಮಿಂದೆ ಬೇತಾಳ ಬರ್ತಾಳೆ, ಆದ್ರೆ ಈ ಕತೆಯಲ್ಲಿ ಬೇತಾಳಿಂದೆ ವಿ ವಿಕ್ರಮ್ ಬರ್ತಾನೆ. ಇದು ಈ ಭೂಮಿ, ಆಕಾಶ, ನೀರು, ಅಗ್ನಿ, ವಾಯು ಮೇಲಾಣೆ, ಎಲ್ಲಾದ್ರ ಮೇಲೂ ಸಾಕ್ಷಿ ಅಂತ ವಿಕ್ರಮ್ ಹೇಳ್ತಾನೆ. ವೇದ ಕೈ ಬಿಡ್ಸ್ಕೊಂಡು ಜೋರಾಗಿ ವಿಕ್ರಮ್ನ ತಳ್ಬಿಡ್ತಾಳೆ. ನೀನ್ ಯಾವನೋ ಡಿಸೈಡ್ ಮಾಡಕ್ಕೆ, ಅದನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ನಂಗೆ ಫ್ಯಾಮಿಲಿ ಇದಾರೆ, ನೀನ್ ಯಾರು ಅಂತ, ನಂಗೆ ನಿನ್ನ ಅಗತ್ಯ ಇಲ್ಲ ಅಂತ ವೇದ ಹೇಳ್ತಾಳೆ. ಉಂಟು, ನನ್ನ ಅಗತ್ಯ ನಿಂಗುಂಟು, because I am part of your ಕುಟುಂಬ, ನಾನ್ ನಿನ್ ಜೊತೆ ಇದ್ದೇ ಇರ್ತೇನೆ. ಅಬ್ಬಾ, ಮಾತಾಡಿ ಮಾತಾಡಿ ಸಾಕಾಯ್ತಾ, ಪಾರ್ಟಿ ಬೋರ್ ಆಗ್ತಿದೆ, ನಿನ್ ಮನೆಗ್ ಹೋಗಾಯ್ತಾ? ಆದ್ರೆ ಒಂದ್ ತಲೆಯಲ್ಲಿ ಇಟ್ಕೋ, ನಿನ್ನ ಲೈಫ್ ನ ಈ ತರ ಬೂದಿ ಮಾಡೋದು ಈ ವಿಕ್ರಮ್ ಆಯ್ತಾ ಅಂತ ವಿಕ್ರಮ್ ಹೇಳ್ತಾನೆ. ಏ ಹುಡ್ಗಿ, ಎಂತ ಬಹಳ ಮೆರಿತಾ ಇದ್ದೆ, ಎಲ್ಲೋಯ್ತು ಆ ನಿನ್ ಪೌರುಷ? ಇವ ಇದಾನಲ್ಲ, ನಿನ್ನಂತೂ ಸುಮ್ನೆ ಬಿಡುದಿಲ್ಲ ಆಯ್ತಾ, ಇವನ್ ತಂಟೆಗ್ ಯಾಕೆ ಹೋದೆ ಅಂತ ಪ್ರತಿದಿನ ಒದ್ದಾಡ್ಬೇಕು, ಹಾಗೆ ಮಾಡೋದು ಇವನು ಅಂತ ವೀರ ಹೇಳ್ತಾನೆ. ಅವತ್ತು ನೀನು ಮೀಡಿಯಾದವ್ರ ಮುಂದೆ ಬಾರಿ ಸೊಕ್ಕಿನಿಂದ ಮಾತಾಡ್ತಾ ಇದ್ದೆ, ಈಗೆಂತ ಆಯ್ತು, ನಿಂಗೆ ಮಾತೇ ಬರ್ತಿಲ್ವಲ್ಲ, ಇನ್ಮೇಲೆ ನೀನು ಭಿಕ್ಷೆ ಬೇಡೋದಷ್ಟೇ ಆಯ್ತಾ ಅಂತ ಮುನ್ನ ಹೇಳ್ತಾನೆ. ನೋಡ, ಇನ್ನು ಮುಂದೆ ನೀನು ನಾನ್ ಹೇಳ್ದಂಗೆ ಬದುಕ್ಬೇಕು, ನಾನ್ ಕುಂತ್ಕೋ ಅಂದ್ರೆ ಕುಂತ್ಕೋಬೇಕು, ನಿಂತ್ಕೋ ಅಂದ್ರೆ ನಿಂತ್ಕೋಬೇಕು, ಕುಣಿ ಅಂದ್ರೆ ಕುಣಿಬೇಕು ಅಂತ ವಿಕ್ರಮ್ ಹೇಳ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.